ಓ, ಮಕ್ಕಳು ಬಂದರು ಅಂತ ಕಾಣುತ್ತೆ. ಮಕ್ಕಳಂದರೆ ಮೊಮ್ಮಕ್ಕಳು ಸ್ಕೂಲಿಂದ ಬಂದರು ಅಂತ ಕಾಣುತ್ತೆ. ಅವರು ಬಂದು ಕೂಡಲೇ ಮಾರ್ಯಾರೆ ಶುರು ಮಾಡ್ತಾರೆ, ಅಜ್ಜಿ ಕತೆ ಹೇಳಿ, ಅಜ್ಜಿ ಕತೆ ಹೇಳಿ ಅಂತ. ಈ ಅಜ್ಜಿ ಆಗೋದು ಉಂಟಲ್ಲ, ಇದು ಕತೆಯ ಕಣಜ ಆಗಬೇಕು, ಇಲ್ಲದಿದ್ದರೆ ಸಾಧ್ಯ ಇಲ್ಲ. ಈ ಅಜ್ಜಿ ಕತೆ ಹೇಳಿ ಅನ್ನುವಂಥದ್ದು ಶುರುವಾದದ್ದು ಎಲ್ಲಿ ಅಂತೀರಾ? ನನ್ನ ಮೊಮ್ಮಗ ವಿಶ್ರುತ್, ಅವನಿಗೆ ಕತೆಯ ಹುಚ್ಚಂದರೆ ಕತೆಯ ಹುಚ್ಚು. ಅವನೇನು ಮಾಡ್ತಿದ್ದ ಅಂತ ಹೇಳಿದರೆ, ಆರಂಭದಿಂದ ಮನೆಯಲ್ಲಿ ಕತೆ ಹೇಳೋದಾಯ್ತಲ್ಲ, ಆಮೇಲೆ ಏನು ಕಾರಿಗೆ ಹೋದ್ಮೇಲೂ ಕಾರ್ನಲ್ಲಿ ಕೂತ್ಕೊಂಡಾಗಲೂ ಕತೆ ಹೇಳಬೇಕು ಅಂತ ಅವನಿಗೆ ಬರೋ ಸಹಜ ಅನ್ನಿ. ಯಾಕೆಂದರೆ ನನ್ನ ಮಕ್ಕಳಿಬ್ಬರು ಕೂಡ ರಾತ್ರಿ ಚೆನ್ನಾಗಿ ನಿದ್ರೆ ಬರೋವರೆಗೂ ಅವ್ರಿಗೆ ಕತೆ ಹೇಳ್ತಾ ಇರಬೇಕಿತ್ತು. ಆವಾಗ ಕತೆ ಹೇಳ್ತಾ ಇರ್ತಿದ್ದೆ. ಎಂಥ ಕತೆ ಹೇಳೋದು? ಅಮ್ಮ ಹೇಳಿಕೊಟ್ಟ ಕತೆ ಹೇಳಿ ಆಯಿತು, ಓದಿದ ಕತೆ ಹೇಳಿ ಆಗ್ತಿತ್ತು. ಅದು ಸಾಲದು, ಎಷ್ಟು ದಿನಕ್ಕೊಂದು 2 3 4 ಕತೆ ಹೇಳಬೇಕಲ್ಲ. ಆಕೆ ಕೆಲವು ಸರಿ ಏನು ಮಾಡ್ತಿದ್ದೆ, ಸುಮ್ಮನೆ ಕಟ್ಟು ಕತೆ ಹೇಳೋಕ್ಕೆ ಶುರು ಮಾಡಿದೆ. ನಾನೇ ಕತೆ ಕಟ್ಟೋದು, ನಾನೇ ಕತೆ ಕಟ್ಟಿ ಹೇಳೋದು. ಕೆಲವು ಸರಿ ಸಿಟ್ಟು ಬಂದಾಗ ಮಕ್ಕಳಿಗೆ ಮೇಲೆ ಇಬ್ಬರು ಆಚೆ ಈಚೆ ಕೂತ್ಕೊಂಡು ಅಮ್ಮ ಕತೆ ಹೇಳು ಕತೆ ಹೇಳು ಅನ್ನುವಾಗ ಎಂಥ ಕತೆ ಹೇಳೋದು ಯೋಚನೆ ಮಾಡಿ ಮಾಡಿ ಅವ್ರ ಕತೆ ಕೇಳಬಾರ್ದು ಅಂತ ಈ ಥರ ಹೇಳ್ತಿದ್ದೆ. ಮಕ್ಕಳೇ, ಒಂದು ಸರಿ ಒಬ್ಬನಿಗೊಂದು ಕುಂಬಳ ಬೀಜ ಸಿಕ್ಕಿತು. ಕುಂಬಳ ಬೀಜ ತಗೊಂಡೋಗಿ ಅವನು ನೆಟ್ಟ. ನೆಟ್ಟ ಕೂಡಲೇ ಅದರಲ್ಲಿ ಏನಾಯಿತು, ಬಳ್ಳಿ ಆಯಿತು. ಬಳ್ಳಿ ಆಗಿದ್ರಲ್ಲಿ ಒಂದು ಹೂ ಬಿಡ್ತು, ಹೂ ಬಿಟ್ಟು ಕಾಯಿ ಬಿಡ್ತು. ಆ ಕಾಯಿ ಏನಾಯಿತು ಗೊತ್ತುಂಟಾ? ಇಷ್ಟು ಮದಿ ಇದ್ದದ್ದು ದೊಡ್ಡ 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 ಆಯಿತು, ದೊಡ್ಡ ಆಯಿತು, ದೊಡ್ಡ ಆಯಿತು, ಇಷ್ಟು ದೊಡ್ಡ ಆಯಿತು ಅಂತ ಆಚೆ ಅವನಿಗೂ ಈಚೆ ಇವರಿಗೂ ಪಟ್ ಅಂತ ಹೊಡಿತಿದ್ದೆ ತಮಾಷೆಗೆ. ಅವ್ರು ಅಮ್ಮ ಅಂತಿದ್ರು. ಹಾಗೆ ಅಂಥ ಕತೆಗಳನ್ನು ಹೇಳ್ತಾ ಇದ್ದೆ. ಮತ್ತು ಬೇಜಾರಾದರೆ ಏನು ಹೇಳ್ತಾ ಇದ್ದೆ, ಒಂದರಲ್ಲೊಬ್ಬ ರಾಜ ಇದ್ದ. ಆ ರಾಜನಿಗೆ ಚಂದದ ಒಬ್ಬಳೆ ಹೆಂಡತಿ ಇದ್ಲು. ಅವರಿಗೊಂದು 3 ಮಕ್ಕಳಿದ್ದರು. ಒಂದು ದಿನ ಕಾಯಿಲೆ ಬಂದು ರಾಣಿ ಸತ್ತೋದ್ಲು. ಆ ಅಮ್ಮ ಇಲ್ವಲ್ಲ ಅನ್ನೋ ಚಿಂತೆಯಲ್ಲಿ ಮಕ್ಕಳು ಸತ್ತೋದ್ರು. ಮತ್ತೆ ರಾಜ ಸುಖವಾಗಿದ್ದ ಅಂತ. ಮಕ್ಕಳು ಜೋರು ಇದು ಮಾಡ್ತಿದ್ವಿ, ಎಂತ ಅಮ್ಮ ಎಲ್ಲರೂ ಸತ್ತ ಮೇಲೆ ರಾಜ ಸುಖವಾಗಿರ್ತಾನ ಅಂತ. ಅದಕ್ಕೆ ಹೇಳ್ತಿದ್ದೆ, ನಮ್ಮಲ್ಲಿ ಭಾರತದಲ್ಲಿ ಆ ಥರ ಒಂದು ಯಾವುದು ಕತೆ ಸುಖಾಂತ್ಯ ಆಗಬೇಕು ಅಂತ. ಅದಕ್ಕೆ ಹೇಳಿದೆ, ಅವನು ಖಂಡಿತ ಸುಖವಾಗಿರ್ತಿರ್ಲಿಲ್ಲ ಅಂತ ಹೇಳ್ತಿದ್ದೆ. ಹಾಗೆ ಅಂತಹ ಮಗಳು ಸ್ವಾತಿಯ ಮಗ ವಿಶ್ರುತ್, ಅವನಿಗೆ ಕಾರಲ್ಲಿ ಕೂತ್ಕೊಳ್ಳೆ, ಬೆಂಗಳೂರಿಗೆ ನಾವು ಹೋದಾಗ ಶುರು ಮಾಡ್ತಿದ್ದ. ಕಾರ್ ಸ್ಟಾರ್ಟ್ ಆದ ಕೂಡಲೇ ಅಜ್ಜಿ ಕತೆ ಅಂತ. ಎಂಥ ಕತೆ, ಎಲ್ಲ ಕತೆಗಳನ್ನೆಲ್ಲ ಕಟ್ಟಿ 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 ಹೇಳ್ತಾ ಇದ್ದೆ. ಎಲ್ಲ ಕತೆ ಹೇಳು. ದಾರಿಯಲ್ಲಿ ಹೋಗುವಾಗ ಒಂದು JCB ಕಂಡ್ರೆ, ಅಜ್ಜಿ JCB ಮೇಲೆ ಒಂದು ಕತೆ ಹೇಳಿ ಅಂತ. ಹಾಂ, ಅಲ್ಲಿ ಯಾವುದೋ ಒಂದು ರಿಕ್ಷಾ ಕಂಡ್ರೆ ರಿಕ್ಷಾದ ಮೇಲೆ ಒಂದು ಕತೆ ಹೇಳಿ ಅಂತ. ಹೀಗೆ ಕಂಡದ್ರ ಮೇಲೆಲ್ಲ ಕತೆ ಹೇಳಿ ಕತೆ ಹೇಳಿ ಅಂತ ಹೇಳೋಕೆ ಶುರು ಮಾಡಿದ ಮೇಲೆ ನಾನು ಕೂಡ ಕಂಡದ್ರ ಮೇಲೆಲ್ಲ ಕತೆ ಕಟ್ಟೋಕೆ ಶುರು ಮಾಡಿದೆ. ಹೀಗೆ ನಾನು ಕತೆ ಬರೆದು ಬರೆದು ಹೇಳಿ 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 ಮತ್ತೆ ಕತೆಯ ಪುಸ್ತಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಮಕ್ಕಳಿಗಾಗಿ ಒಂದು 4 ಕತೆ ಪುಸ್ತಕ ಬರೆದಿದ್ದೇನೆ. ಅದರಲ್ಲಿ ಬರುವಂಥ ಕೆಲವು ಕತೆಗಳು ಅಂದರೆ, ಒಂದು ಕತೆ ದೊಡ್ಡ ಜಿಂಕೆ ಅಂತ ಪುಸ್ತಕದ ಹೆಸರು. ಅದರಲ್ಲಿ ಒಂದು ಕತೆ ಬರ್ತದೆ, ಒಬ್ಬ ಇದು ಮಾಡ್ತಾನೆ, ಏನು ಪಾಪದವನೊಬ್ಬ ಇರ್ತಾನೆ. ಅವನಿಗೊಂದು ಸಣ್ಣ ಮಗು. ಆ ಮಗು ಪಾಪ ಕಲಿಯೋದ್ರಲ್ಲಿ ಭಾಳ ಹಿಂದೆ, ಅಂದರೆ ಬಡವರು, ಅವರಿಗೆ ಓದಲಿಕ್ಕೆ ಬರೀಲಿಕ್ಕೆ ಇದು ಮಾಡಲಿಕ್ಕೆ ಏನೂ ಇಲ್ಲ. ಅವಾಗ ಅದೇನು ಮಾಡ್ತದೆ ಆ ಹುಡುಗಿ ಮಗು ಒಂದಿನ ಸ್ಕೂಲಿಂದ ಬಂದೆ, ದಿನಾ ನಂಗೆ ದಾರಿಲಿ ಸಿಕ್ತಿತ್ತು. ಒಂದು ದಿನ ಜೋರು ಅಳ್ತಾ ಇದೆ. ನಂಗೆ ಆಶ್ಚರ್ಯ ಆಯಿತು, ಯಾಕೆ ಮಗು ಅಳ್ತಾ ಇದ್ದಿ ಅಂತ. ಅಷ್ಟೊತ್ತಿಗೆ ತಾಯಿ ಬಂದರು, ಟೀಚರ್ ನೋಡಿ ಅವಳು ಇದರಲ್ಲಿ 0 ತೊಗೊಂಡಿದ್ದಾಳೆ ಅಂತ. ನಂಗೆ ಆ ಮಗು ಮುಖ ನೋಡಿದೆ, ಅಯ್ಯೋ ಪಾಪ ಅಂತ ಅನಿಸ್ತು. ಹತ್ರ ಕರೆದೆ, ಕರೆದು ಪೇಪರ್ ಕೊಡು ಅಂದೆ, ತೋರಿಸ್ತು. ಅದರಲ್ಲಿ ಒಂದು ಏನಿತ್ತು, ಒಂದು 0 ಕೊಟ್ಟಿದ್ದರು ಮಾರ್ಕ್. ಆ 0 ಕೊಟ್ಟಿದ್ದನ್ನು ನೋಡಿ ನಾನೇನು ಹೇಳಿದೆ, ನೋಡು ನಿಂಗೆ ಇಷ್ಟೇ ದೊಡ್ಡ 0 ಕೊಟ್ಟಿದ್ದಾರಲ್ವ, ಆದರೆ ನಂಗೆ ನನ್ನ ಟೀಚರ್ ಏನು ಮಾಡಿದ್ರು ಗೊತ್ತಾ, ಸಣ್ಣ 0 ಕೊಟ್ಟಿದ್ದರು, ನಿಂದು ಎಷ್ಟು ಚಾನ್ಸ್, ಇಷ್ಟು ದೊಡ್ಡ ಕೊಟ್ಟಿದ್ದಾರಲ್ವ ಅಂತ. ಆಗ ಮಗುವಿನ ಮುಖ ಇಷ್ಟು ದೊಡ್ಡಾಯಿತು. ಆಗ ಮತ್ತೆ ಮಗು ಖುಷಿಯಲ್ಲೋಯ್ತು, ನೋಡಮ್ಮ ಆ ಟೀಚರಿಗೂ ಕೂಡ 0 ಕೊಟ್ಟಿದ್ದರಂತೆ, ಆದ್ರೆ ಅವರಿಗೆ ಸಣ್ಣ 0 ಕೊಟ್ಟಿದ್ದರಂತೆ, ನಂಗೆ ನೋಡೋ ಎಷ್ಟು ದೊಡ್ಡ 0 ಕೊಟ್ಟಿದ್ದಾರೆ ಅಂತ ಹೇಳ್ಕೊಂಡು ಖುಷಿಯಲ್ಲೋಯ್ತು. ಆದ್ಮೇಲೆ ನೋಡಿ ಮಕ್ಕಳ ಮನಸ್ಸು ಹೇಗಿರ್ತದೆ ಅಂತ. ಅದರಿಂದ ನಾವು ಅವರಲ್ಲಿ ಇರಬಹುದು, ಮಕ್ಕಳ 0 ತಗೊಂಡಾಗ ನಾವು ಅವರನ್ನು ಇದು ಮಾಡಬಾರ್ದು, ಅವರಿಗೆ ಬೇರೆ ರೀತಿಯಲ್ಲಿ ಚಂದದಲ್ಲಿ ಹೇಳಬೇಕು ಅಂತ. ಆಮೇಲೆ ಅದೇ ಸ್ಫೂರ್ತಿಯಲ್ಲಿ ಆ ಮಗು ಚೆನ್ನಾಗಿ ಓದಿ ನೆಕ್ಸ್ಟ್ ಒಳ್ಳೆ ಮಾರ್ಕ್ ತಗೊಳ್ತು. ಹಾಗೆಯೇ ಅನೇಕ ಕಥೆಗಳನ್ನು ಆ ಒಂದು ದೊಡ್ಡ ಸೊನ್ನೆ ಅನ್ನೋದರಲ್ಲಿ ನಾನು ಇದು ಮಾಡಿದ್ದೇನೆ. ಹಾಗೆ ಒಂದೀಗ ನಮ್ಮ ಕತೆ ಹೇಳ್ತಾ ಹೋದರೆ ದೊಡ್ಡ ಸೊನ್ನೆ ಮಾತ್ರ ಅಲ್ಲ, ಆ ಪುಸ್ತಕದಲ್ಲಿ ಇನ್ನೂ ಅನೇಕ ಕಥೆಗಳಿವೆ. ಅಮರ ಅಂತ ಒಬ್ಬ, ಅಮರ ಅನ್ನೋ ಹುಡುಗ, ಆ ಹುಡುಗನಿಗೆ ಬಹಳ ದೊಡ್ಡ ಒಂದು ಆಸೆ, ತಾನು ದೊಡ್ಡ ಸೈನಿಕನಾಗಬೇಕು ಅಂತ. ಆದರೆ ಏನು ಮಾಡೋಕ್ಕೂ ಗೊತ್ತಾಗ್ತಿರಲಿಲ್ಲ. ಎಲ್ಲರೂ ಹೇಳ್ತಾಯಿದ್ರು, ನೀನು ಈಜುದು ಕಲಿಬೇಕು, ಓದೋದು ಕಲಿಬೇಕು ಅಂತ. ಸರಿ, ಆ ಹುಡುಗ ಒಂದಿನ ಕೆರೆ ಬುಡದಲ್ಲಿ ಕೂತ್ಕೊಂಡಿದ್ದ. ಕೂತ್ಕೊಂಡಿದ್ದಾಗ ಒಂದು ಕಪ್ಪೆ ದೊಡಕ್ಕಂತ ನೀರಿಗೆ ಬಿತ್ತು. ಇವನಿಗೆ ಹೆದರಿಕೆ ಆಯಿತು, ಏನಪ್ಪ ಅಂತ ಹೆದರಿದ. ಹೆದರಿ ಅವನು ಓಡಿ ಬರಬೇಕು ಅನ್ನುವಾಗ ಅವನಿಗೆ ಅಲ್ಲಿಯೇ ನಿದ್ದೆ ಬಂದ ಹಾಗಾಯಿತು. ನಿದ್ದೆ ಬಂದಾಗ ಆಗುವಾಗ ಒಂದು ಕನಸು ಅವನಿಗೆ. ಆ ಕಪ್ಪೆ ಏನು ಮಾಡ್ತದೆ, ದಡಕ್ಕೆ ಬರ್ತದೆ. ದಡಕ್ಕೆ ಬಂದು ಇವನನ್ನು ಬೆನ್ನ ಮೇಲೆ ಕೂರಿಸ್ಕೊಂಡು ಈಜಿಸ್ಕೊಂಡು ಹೋಗ್ತದೆ. ಈಜಿಕೊಂಡು ಈಜಿಕೊಂಡು ಹೋಗುವಾಗ ಅಲ್ಲಿ ದೊಡ್ಡ ಕಪ್ಪೆ, ತಾಯಿ ಕಪ್ಪೆ ಬರ್ತದೆ. ಅದನ್ನು ನೋಡಿದ ಕೂಡಲೇ, ಅದರ ದೊಡ್ಡ ದೊಡ್ಡ ಕಣ್ಣು ನೋಡಿದ ಕೂಡಲೇ ಇವನೇನು ಮಾಡ್ತಾನೆ, ಹೆದರಿ ದೊಡಮ್ಮಂತ ಕೆರೆಗೆ ಬೀಳ್ತಾನೆ. ಕೆರೆಗೆ ಬಿದ್ದ ಕೂಡಲೇ ಆ ಮರಿ ಕಪ್ಪೆ ಅವನನ್ನು ಈಜಿಕೊಂಡು ಬಾ ಈಜಿಕೊಂಡು ಬಾ ಅಂತ ಎಳ್ಕೊಂಡು ಬರುತ್ತೆ. ಇವನು ಕೈ ಬಡಿತಾನೆ, ಕಪ್ಪೆ ಹಾಗೆ ಕೈ ಬಡಿತಾನೆ, ಮೇಲೆ ಬರ್ತಾನೆ. ಮೇಲೆ ಬಂದು ದಡಕ್ಕೆ ಬರ್ತಾನೆ. ದಡಕ್ಕೆ ಬಂದು ತಿರುಗಿ ನೋಡ್ತಾನೆ, ಅಲ್ಲಿ ದೊಡ್ಡ ಕಪ್ಪೆ ಇಷ್ಟಿಷ್ಟು ದೊಡ್ಡ ಕಣ್ಣು ಬಿಟ್ಕೊಂಡು ನೋಡ್ತಿರುತ್ತೆ. ಅದನ್ನು ನೋಡಿ ಹುಡುಗನಿಗೆ ತುಂಬ ಹೆದರಿಕೆ ಆಗುತ್ತೆ. ಅಮ್ಮ ಅಂತ ಕಿರ್ತಾನೆ. ಅಷ್ಟೊತ್ತಿಗೆ ಅವನಿಗೆ ಎಚ್ಚರ ಆಗ್ತದೆ ಅಂತ ಒಂದು ಕತೆ, ಅಂತ ಕಥೆಯನ್ನು ಮಾಡಿದ್ದೆ. ಹಾಗೆಯೇ ಇನ್ನೊಂದು ಅದೇ ಪುಸ್ತಕದಲ್ಲಿರುವಂಥ ಒಂದು ಕತೆ, ಜಾಣ ಕಪ್ಪೆ ಅಂತ.
ಜಾಣ ಕಪ್ಪೆ ಅಂದರೆ ನಮ್ಮ ಅದು ಒಂದು ಹಳುವಳ್ಳಿ ಅಂತ ಒಂದು ದೇವಸ್ಥಾನ ಇದೆ. ಆ ಹಳುವಳ್ಳಿ ದೇವಸ್ಥಾನದ ರಥೋತ್ಸವ. ಆ ರಥೋತ್ಸವದ ದಿನ ಎಲ್ಲರೂ ಅಡುಗೆ ಮಾಡಿ ಎಲ್ಲ ದೊಡ್ಡ ದೊಡ್ಡ ರಥೋತ್ಸವ ಅಂದರೆ ಭಾರಿ ಸುಬ್ರಹ್ಮಣ್ಯ ಷಷ್ಠಿಗೆ. ಸರಿ, ಅದರ ಎದುರುಗಡೆ ಹೊಳೆಯಲ್ಲಿ ತುಂಬ ಕಪ್ಪೆಗಳು. ಇವರೆಲ್ಲ ಅಡುಗೆ ಎಲ್ಲ ಮಾಡಿ ಇಟ್ಟು ಭಟ್ರೆಲ್ಲ ಅದಕ್ಕೆಲ್ಲ ಎಲೆ ಮುಚ್ಚಿ ಅವರೆಲ್ಲ ಅವರ ಮಟ್ಟಿಗೆ ಹೋಗಿದ್ದಾರೆ. ಅಷ್ಟೊತ್ತಿಗೆ ಏನಾಗ್ತದೆ, ಅಲ್ಲಿ ಮಜ್ಜಿಗೆಗೆ ಮಾತ್ರ ಮುಚ್ಚಲಿಕ್ಕೆ ಅವ್ರಿಗೆ ಮರ್ತೋಗಿತ್ತು. ಅಷ್ಟೊತ್ತಿಗೆ ಏನಾಗ್ತದೆ, ಎರಡು ಕಪ್ಪೆಗಳು ಆಡಿಕೊಂಡು ಆಡಿಕೊಂಡು ಬರ್ತವೆ. ಆಡಿಕೊಂಡು ಬರುವಾಗ ಏನು ಮಾಡ್ತವೆ, ನೋಡಲಿಲ್ಲ, ತಬಕ್ ತಬಕ್ಕಂತ ಹಾರುವಾಗ ಹೋಗಿ ಮಜ್ಜಿಗೆ ಪಾತ್ರೆಗೆ ಬೀಳ್ತವೆ. ಮಜ್ಜಿಗೆ ಪಾತ್ರೆ ಬಿದ್ದ ಕೂಡಲೇ ಏನು ಮಾಡೋದು? ಆಗ ಈ ಒಂದು ಮೊಸರದು ಮಜ್ಜಿಗೆ ಅಂದರೆ ಆ ಮೊಸರಿನ ಒಳಗೆ ಬಿತ್ತು. ಕಪ್ಪೆ ಹೇಳ್ತದೆ, ಒಂದು ಕಪ್ಪೆ, ಅಯ್ಯೋ ನಾನು ಸತ್ತೋಗ್ತೇನೆ, ನಾನು ಸತ್ತೋಗ್ತೇನೆ ಅಂತ. ಆಗ ಇನ್ನೊಂದು ಕಪ್ಪೆ ಹೇಳ್ತದೆ, ಬೇಡ ನೀನು ಈಜು, ಸ್ವಲ್ಪ ಈಜು, ಕಾಲು ಬಡಿ, ಕೈ ಬಡಿ ಅಂತ. ಒಂದು ಕಪ್ಪೆ ಕೈ ಕಾಲು ಬಡಿತದೆ, ಮೊಸರೆಲ್ಲ ಬಡಿತದೆ ಬಡಿತದೆ ಬಡಿತದೆ, ಮೇಲೆ ಬರ್ಲಿಕ್ಕೆ ನೋಡ್ತದೆ. ಮತ್ತೊಂದು ಕಪ್ಪೆ ಈಜುವುದೇ ಇಲ್ಲ, ಮುಳುಗಿ ಸತ್ತು ಹೋಗ್ತದೆ. ಈ ಕಪ್ಪೆ ಬಡಿತದಲ್ಲ, ಹಾಗೆ ಬಡ್ದು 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 ಅದರಲ್ಲೊಂದು ಬೆಣ್ಣೆ ಮುದ್ದೆ ಆಗ್ತದೆ. ಆ ಬೆಣ್ಣೆ ಮುದ್ದೆ ಮೇಲೆ ಆ ಕಪ್ಪೆ ಕುತ್ಕೊಳ್ತದೆ. ಅಷ್ಟೊತ್ತಿಗೆ ಯಾರೋ ಬಂದವರು ನೋಡ್ತಾರೆ, ಅಯ್ಯೋ ದೇವರೇ ಬೆಣ್ಣೆ ಮುದ್ದೆ ಮೇಲೆ ಕಪ್ಪೆ ಕೂತಿದೆ ಅಂಥೇಳಿ ಒಂದು ಸೌಟ್ ತಗೊಂಡು ಅದನ್ನು ತೆಗೆದು ಬಿಸಾಡ್ತಾರೆ. ಕಪ್ಪೆ ಹೋಗಿ ಬದುಕ್ತದೆ. ಆದ್ದರಿಂದ ಯಾವಾಗಲೂ ಕೂಡ ನಾವು ಪ್ರಯತ್ನ ಮಾಡಬೇಕು. ನಾವು ಪ್ರಯತ್ನ ಪಟ್ಟರೆ ಖಂಡಿತ ನಮಗೆ ಜಯ ಇದೆ. ಉಪಾಯದಿಂದ ನಾವು ಅಪಾಯವನ್ನು ಜಯಿಸಬೇಕು ಅನ್ನೋದನ್ನು ಆ ಕಪ್ಪೆಯಿಂದ ನಾವು ಕಲ್ತ್ಕೊಳ್ಬೋದು ಅಂತ ಹೇಳ್ತಾರೆ. ನೀವು ಕೂಡ ಹಾಗೆ ಮಾಡ್ತೀರಲ್ಲ ಮಕ್ಕಳೇ? ಯಾವುದಾದ್ರೂ ಅಪಾಯ ಬಂದರೆ ಅದನ್ನು ಉಪಾಯದಿಂದ ನೀವು ಅಲ್ಲಿಂದ ಜಾರಿಕೊಳ್ಳೋದು ಅಥವಾ ಅದರಿಂದ ಜಯ ಗಳಿಸುವಂಥದ್ದು ಮಾಡ್ತೀರಲ್ವ? ಖಂಡಿತ ಮಾಡ್ತೀರಿ. ಯಾಕೆಂದರೆ ನಿಮಗೆ ಪ್ರಯತ್ನ ಪಟ್ಟರೆ ಏನೋ ಸಾಧನೆಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾವು ಸೋತು ಹೋದೆವು ಅಂಥೇಳಿ ಕುಗ್ಗಬಾರ್ದು. ನಾವೇನಾಗಬೇಕು, ಮರಳಿ ಯತ್ನ ಮಾಡಬೇಕು. ಹೇಗೆ ಕಪ್ಪೆ ಬೆಣ್ಣೆಯ ಮೇಲೆ ಬಂದು ತಾನು ಬದುಕಿತೋ ಅದೇ ರೀತಿ ಆಗಬೇಕು. ಸೋತೆವು ಅಂಥೇಳಿ ನಾವು ಮುಳುಗಿ ಸಾಯಬಾರ್ದು ಅನ್ನೋದು ಈ ಒಂದು ಮಾತಿನಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ದಯವಿಟ್ಟು ಆಶಾವಾದಿಗಳಾಗಿ ಭರವಸೆ ಇಟ್ಕೊಳ್ಳಿ ಮಕ್ಕಳೇ, ನಿಮಗೆ ಒಳ್ಳೆಯದಾಗಲಿ. ನಮಸ್ಕಾರ.